ಬ್ಯಾಂಕಿಗೆ ಇವರು ಬೆನ್ನು ಹತ್ತಿರಕ್ಕಿಲ್ಲ. ಈ ವರ್ಷ 2, 3, 4 ತಿಂಗಳು ಅಗಾವಣ ಬೆನ್ನು ಹತ್ತಿದಾರು, ಅಡ್ವಾನ್ಸ್ ಕೊಟ್ಕೊಟ್ಟು ಎಲೆಕ್ಷನ್ ಮಾಡತ್ತಾರು. ಜಿಲ್ಲಾ ಜನ ನೋಡಾಕತ್ತೈತಿ, ಜಿಲ್ಲೆಯ ಜನತೆ ನೋಡಾಕತ್ತೈತಿ. ಇವತ್ತು ದಿವಸ ಅಲ್ಲಿ DCC ಬ್ಯಾಂಕಿನಿದ್ದ DCC ಬ್ಯಾಂಕಿನಲ್ಲಿ ಏನು ದುಡ್ಡು ಐತಿ, ಇವತ್ತು ಲಿಂಗಾಯತ ಸಮಾಜ ಐತಿ, ಹಾಲ್ಮತ್ ಸಮಾಜ ಐತಿ, ಜೈನ್ ಸಮಾಜ ಐತಿ, ಬ್ರಾಹ್ಮಣ ಸಮಾಜ ಐತಿ, ಅಲ್ಪ ಸ್ವಲ್ಪ SC ST ಸಮಾಜನೂ ಇವತ್ತು ದಿವಸ ಅಲ್ಲಿ ದುಡ್ಡು ಐತಿ. ಆ ದುಡ್ಡನ್ನು ಇವತ್ತು ದಿವಸ ಏನು ಮಾಡಬೇಕು ಏನು ಬಿಡಬೇಕು ಅನ್ನೋ ವಿಚಾರ ಮಾಡಿದಾರೆ ನನಗೆ ಗೊತ್ತಿಲ್ಲ. ಆದರೂ ಸಹಿತ ಇವತ್ತಿಗೆ DCC bank ನಮ್ಮದು ನಮ್ಮದು ಅನ್ನೋಂಥ ಭಾವನೆಯನ್ನು ಇಟ್ಟುಕೊಂಡಿದ್ದಾರೆ. ಆದರೆ ಬರುವಂಥ ದಿನಮಾನಗಳಲ್ಲಿ ಜಿಲ್ಲೆಯ ಜನ ಎಲ್ಲ PKPS ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ PKPS ನಿರ್ದೇಶಕರು ಒಳ್ಳೆಯ ನಿರ್ದೇಶಕರನ್ನ ಆಯ್ಕೆ ಮಾಡಿಕೊಡ್ತಾರೋ ಅನ್ನೋ ಆತ್ಮವಿಶ್ವಾಸ ನನಗದ. ಆ ಒಂದು ನಿಟ್ಟಿನಲ್ಲಿ ಇವತ್ತಿನ ದಿವಸ ತಮ್ಮ ಭ್ರಮೆಯಲ್ಲಿದ್ದರೆ ಬಿಡಬೇಕು. ಇವತ್ತು ತಮಗೆಲ್ಲ ಹೇಳಬೇಕಾದ್ರೆ ಅನೇಕ ವಿಷಯಗಳದಾವು, ಅವೆಲ್ಲ ಹೇಳೋದಕ್ಕೆ ಇವತ್ತು ಮತ್ತೊಂದು ದಿವಸ ನಾನು ಟೈಮ್ ತಗೋತೀನಿ. ಆದರೆ ವಸ್ತುಸ್ಥಿತಿಯನ್ನು ನಮ್ಮ ತಾಲೂಕಿನ ಜನತೆ ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಬರುವಂಥ ದಿನಮಾನಗಳಲ್ಲಿ ಈ ಒಂದು ಸಹಕಾರಿ ಸಂಸ್ಥೆ, ವಿದ್ಯುತ್ ಸಹಕಾರಿ ಸಂಸ್ಥೆಯನ್ನು ನಾವು ಇವತ್ತಿನ ದಿವಸ ತಾಲೂಕಿನೆಲ್ಲ ಹಿರಿಯರು ಕೂಡಿ 15 ಜನರ ಒಂದು ಪೆನಲ್ ಮಾಡೋದ್ರ ಮುಖಾಂತರ ಅವರಿಗೆ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಿಕೊಡುವಂಥ ಜವಾಬ್ದಾರಿ ನನ್ನ ಮೇಲೆ ಮತ್ತು AB ಪಾಟೀಲರ ಮೇಲೆ ಏನದ ಅಷ್ಟೇ ಜವಾಬ್ದಾರಿ ನಮಗಿಂತ ಹೆಚ್ಚು ನಿಮ್ಮ ಮ್ಯಾಗದ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ. ದಯಮಾಡಿ ತಾವೆಲ್ಲ ರೊಕ್ಕ ಅಂದ್ರೆ ಬೆಂಕಿ, ರೊಕ್ಕ ಅಂದ್ರೆ ಬೆಂಕಿ. ಈಗೇನು ನೀವು ಮೊನ್ನೆ ನಮ್ಮ PKPS ದುಂಬಡಿ ನೋಡಿದಿರಿ, ದುಂಬಡಿ ನೋಡ್ರಿ. ಆತ್ಮ ನಾನು ನಿನ್ನ ಕಡೆ ತಗೊಂಡ ಇವು ತಿರುಗಿ ನೀನು ತಗೊಂಡ್ರೆ ಇಲ್ಲ, ನೀನೇ ಬರ್ಬೇಕು. ನೀನು ರೊಕ್ಕ ನೀನು ತಗೊಂಡು ಹೋಗಪ್ಪ ಅಂದ್ರೆ ಇಲ್ಲ, ನೀನೇ ಬರ್ಬೇಕು. ಅಂದ್ರೆ ಈ ಡೈರೆಕ್ಟರ್ಗಳು ಎಲ್ಲೆಲ್ಲಿ ಕೊಟ್ಟಿದ್ರು ಅವ್ರನ್ನ ಕರ್ಕೊಂಡು ಹೋಗು ಹೇಳು ಏನೋ ಮಾಡ್ರು, ಬಟ್ ಅವ್ನ ದುಡ್ಡು ನೀನೇ ತಗೊಂಡು ಹೋಗಪ್ಪ ಅಂತ ಹೇಳುವಂಥ ಸಂದರ್ಭದಲ್ಲಿ ರೊಕ್ಕ ಬೇಡ, ನೀ ಬರ್ಬೇಕು. ಇವೆಲ್ಲ ವಿಷಯಗಳನ್ನ ಅಂದಾಗ ಅನಿವಾರ್ಯವಾಗಿ ಏನೇನ ಹೊಡೆದಾಟ ಬಡದಾಟ ಏನೇನ ಅದು ತಮಗೆಲ್ಲ ಗೊತ್ತೈತಿ. ಅದಕ್ಕೆ ರೊಕ್ಕ ಅಂದ್ರೆ ಬೆಂಕಿ, ದುಡ್ದದ ರೊಕ್ಕ ಇದ್ರೆ ದೇವ್ರ. ಈಗ ನಾವು ನಮ್ಮ ನಿಮ್ಮ ಕಿಶಾಗಿದ್ದದ ಬೆವ್ರ ಸುರಿಸಿದ ರೊಕ್ಕ, ಅದಕ್ಕೆ ಪುಣ್ಯವಾನ್ರದೀವಿ ನಾವು, ಪುಣ್ಯವಾನ್ರದೀವಿ ಇವತ್ತು ದಿವಸ ನಾವು. ಇವತ್ತು ಆ ರೊಕ್ಕದ ಒಂದ ಕೊನೆ ಅವಕಾಶ ನೋಡಾಕತ್ತಾರೆ. ಇನ್ನು ಬಹಳ ಆದ್ರೆ ಅವ್ರು ಹೆಂಗು ನಮ್ಮ ಊರಾಗನ ಕುರುಬರ ಸಮಾಜದವನು ಒಮ್ಮೆ ನೇಮಿಸೋದು, ನೀಟ್ ರೊಕ್ಕ ತಗೋ, ಮತ್ತೆ ಇಟ್ಟು ಮಂದಿಗೆ ಇಟ್ಟು ಕೊಡು, ಇಟ್ಟು ಹೋಟ್ ಹಾಕ್ಸ್. ಲಿಂಗಾಯತರವನೊಬ್ಬ ನೇಮಿಸೋದು, ಇಟ್ಟು ರೊಕ್ಕ ತಗೋ, ಇಟ್ಟು ನೀ ಇಟ್ಕೋ, ಇಟ್ಟು ಕೊಡು, ನಮಗೆ ಹೋಟ್ ಹಾಕ್ಸ್. ಜೈನ್ರವನೊಬ್ಬನ ಹಿಡಿದು ನೀಟ್ ರೊಕ್ಕ ತಗೋ, ಇಟ್ಟು ನೀ ತಗೋ, ಇವತ್ತು ದಿವಸ ಇಟ್ಟು ಕೊಡು, ಇಟ್ಟು ಮಂದಿಗೆ ನಮ್ಗೆ ಹಾಕ್ಸ್. ಅದಕ್ಕೆ ದಯಮಾಡಿ ಎಲ್ಲ ಸಮಾಜದ ಜೈನ್ ಎಲ್ಲ ಸಮಾಜ ಇವತ್ತು ದಿವಸ ಎಲ್ಲ ಸರ್ವ ಧರ್ಮೀಯರೂ ಸಹಿತ ಇವತ್ತು ಎಚ್ಚರಿಕೆಯಿಂದ ಇರಬೇಕಾಕೈತಿ. ನಮ್ಮ ತಾಲೂಕ ನಮ್ಮ ಕೈಯಲ್ಲಿ ಉಳಿಸ್ಕೋಬೇಕಾದ್ರೆ ನಾವು ಎಚ್ಚರಿಕೆಯಿಂದ ಇರಬೇಕಾಕೈತಿ. ಅದರ ಸಲುವಾಗಿ ಎಲ್ಲ ಸಮಾಜದವ್ರಿಗೆ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ರೊಕ್ಕದ ಆಟ ಒಂದು ನಡಿಬಹುದು, ಅದನ್ನೂ ಸಹಿತ ಸುಳ್ಳು ಮಾಡುವಂಥ ಶಕ್ತಿ ನಿಮ್ಮಲ್ಲಿ ನಮ್ಮಲ್ಲಿ ಐತಿ. ಅದಕ್ಕೆ ದಯಮಾಡಿ ನಮಗೆ ಸಂಸ್ಥೆ ಬೇಕಪ್ಪ, ನಮಗೆ ದುಡ್ಡು ಬೇಡ ಅನ್ನುವಂಥ ನಿರ್ಣಯವನ್ನು ತಾವೆಲ್ಲರೂ ನಮ್ಮ ತಾಲೂಕಿನ ಜನ ಮಾಡಬೇಕು ಅನ್ನೋ ಮಾತನ್ನು ಸಹಿತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಆ ನಿಟ್ಟಿನಲ್ಲಿ ವಿಶೇಷವಾಗಿ ಶಾಂತದಿಂದ ಎಲೆಕ್ಷನ್ ಮಾಡೋಣ. ನಾವು ಶಾಂತ ಅದೀವ. ಶಾಂತಕ್ಕೆ ಇನ್ನೊಂದು ಹೆಸರಂದ್ರನ ಹುಕ್ಕೇರಿ ತಾಲೂಕ, ಶಾಂತತೆಗೆ ಇನ್ನೊಂದು ಹೆಸರಂದ್ರನ ಹುಕ್ಕೇರಿ ತಾಲೂಕ. ಶಾಂತದಿಂದ ಎಲೆಕ್ಷನ್ ಮಾಡೋಣ, ಹಂಗ ಹಿಂಗ ಅವೆಲ್ಲ ಶಾಂತ ಇರಬೇಕು, ಉಗ್ರ ಆಗಬೇಕು. ನೀವು ಹೆಂಗೆ ಬರ್ತೀರ ಅದ್ರ ಮ್ಯಾಗಿಂದ. ನೀವು ಎದುರಿಗೆ ನಾವು ಹೆಂಗೆ ಗದ ಹಿಡ್ಕೊಂಬಂದ್ರೆ ನಮ್ಮದು ಗದ ಇರ್ತೈತಿ, ಕೊಡ್ಲಿ ತೊಗೊಂಬಂದ್ರೆ ಕೊಡ್ಲಿ ಇರ್ತೈತಿ, ಹಗ್ಗ ತೊಗೊಂಬಂದ್ರೆ ಹಗ್ಗ ಇರ್ತೈತಿ. ಅವ್ರು ಏನು ತೊಗೊಂಬರ್ತಾರ ಅದಕ್ಕೆ ನಮ್ಮದು ರೆಡಿ. ಆದ್ರೆ ಶಾಂತತೆ ಮಂದಿ ಮುಂದೆ ಹೇಳೋದು ಮತ್ತು ಹಿಂದಿನ ಬಾಗಲೇ ಬೇರೆ ಆಟ ಮಾಡೋದು ಅದು ನಮ್ಮ ತಾಲೂಕಿನ ಜನರಿಗೆ ಪಸಂದ್ ಬರುವುದಿಲ್ಲ ಅನ್ನೋ ಮಾತನ್ನು ಸಹಿತ ಇದೇ ಸಂದರ್ಭ ನಾ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಒಂದು ಮಾತನ್ನು ಹೇಳ್ತಾನೆ, ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ, ಗಂಟು ಭಯಂಕರ ನುಸಾಕತೈತಿ. ಒಂದು ಮಾತನ್ನು ಹೇಳಿ ಮುಗಿಸ್ತಾನೆ. ಇವತ್ತು ಲಕ್ಷ 10,000 ಬರಾಕತ್ತಾರ, ಲಕ್ಷ 10,000 ಬರಾಕತ್ತಾರು. ಲಕ್ಷ ಅಂದ್ರೆ ಸ್ಮೆಲ್ ಭಾಳ ಚಲೋ ಇರ್ತೈತಿ, ಸಾಬೂನು ಮೆತ್ತಗಿರ್ತೈತಿ, ಕೈಯಾಗ ಹಿಡ್ಕೊಂಡು ಚಲೋ ಸೋಪ ಚಲೋ ತಂಗಿ ತೊಳಿ ಸಲುವಾಗಿ ಲಕ್ಷ 10,000 ಬರಾಕತ್ತಾರ. ಖರೆ ಈ ವಿಕ್ಸ್ ಹಚ್ಚಿದವ್ರನ್ನ ದಯಮಾಡಿ ಮರಿಬ್ಯಾಡ್ರಿ ಅಂತೇಳಿ ಎಲ್ಲರಲ್ಲಿಯೂ ಇವತ್ತು ಕೈ ಮುಗಿದು ಕೇಳ್ತಾನೆ. ಲಕ್ಷ 10,000 ಬರಾಕತ್ತಾರ, ಚಂದ ವಾಸ ಐತಿ, ಮೆತ್ತಗೈತಿ, ತಲೆಗೆ ಹಚ್ತಾರ, ಡುಬಿಗೆ ಹಚ್ತಾರ, ಕೈಕಾಲಿಗೆ ಹಚ್ತಾರ, ಇಲ್ಲೂ ಹಚ್ತಾರ, ಇಲ್ಲೂ ಎಲ್ಲ ಕಡೆನೂ ಹಚ್ತಾರ. ಆದ್ರೆ ಇಲ್ಲೆಲ್ಲ ಕಡೆ ಹಚ್ಚಿ ಮಾಡೋ ಸಂದರ್ಭದಾಗ, ಇಲ್ಲೆಲ್ಲ ಲಕ್ಷ ಹಚ್ಚೋ ಸಂದರ್ಭದಾಗ ವಿಕ್ಸ್ ಹಚ್ಚಿದಂತ ಹಿರಿಯ ಅಣ್ಣನ ನನ್ನ ದಯಮಾಡಿ ಮರಿಬೇಡ ಅಂತೇಳಿ ಎಲ್ಲರೂ ಕೈ ಮುಗಿದು ಇವತ್ತು ದಿವಸ ನಾ ಕೇಳ್ಕೊಳ್ತೀನಿ. ಆ ಒಂದು ನಿಟ್ಟಿನಲ್ಲಿ ಬರುವಂಥ ದಿನಮಾನಗಳಲ್ಲಿ ನಿಮ್ಮ ನಿಮ್ಮ ಊರಲ್ಲಿ ಎಷ್ಟು ಹೋಟ್ ಅದಾವ ಲಿಸ್ಟ್ ಮಾಡಿದೀವು, ಅಥವಾ ಡೆತ್ ಎಷ್ಟು ಅದಾವ, ಜೀವಂತ ಎಷ್ಟು ಅದಾವ ಅದ್ರ ಬಗ್ಗೆ ಮಾಹಿತಿ ಮಾಡಿದೀವು, ಬ್ಯಾಲೆಟ್ ಪೇಪರ್ ಕಳಿಸ್ತೀವು, ಊರಾಗ ನೀವು ತಿರುಗಾಡಿ ಹೇಳೋದಾಕೈತಿ. ಆ ದಿವಸ ಗಾಡಿ ಮಾಡಿದೀವು. ಒಂದು ಮಿನಿಟ್, ಒಂದು ಮಿನಿಟ್, ಆ ದಿವಸ ಗಾಡಿ ಮಾಡಿದೀವು, ಆ ಗಾಡಿಯಾಗ ಬರಬೇಕು, ಹುಕ್ಕೇರಿಗೆ ಬಂದ ಮತದಾನ ಮಾಡಿ ಊಟ ಮಾಡಿ ತಿರುಗಿ ನಿಮ್ಮ ಊರಿಗೆ ಬರಬೇಕು. ಎಲ್ಲ ವ್ಯವಸ್ಥೆಯನ್ನ ಮಾಡಿದ್ವಿ.
ವೈರ ವೈರ್ ಕೊಡ್ಲ, ಇದು ಉದ್ದೈತಿ ವೈರ್.
ಮತ್ತು ಜೊತೆಗೆ ನಮ್ಮ ಕಾರ್ಯಕರ್ತರು ನಿಮ್ಮ ಊರಾಗ ಬಂದಾಗ ನೀವು ಸ್ವಲ್ಪ ಅವ್ರ ಜೊತೆ ಕೂಡಿ ಮತದಾನ.